ಮಕ್ಕಳಿಗೆ ಉತ್ತಮವಾದ ಹವ್ಯಾಸಗಳನ್ನು ಬೆಳೆಸುವ ಮೂಲಕ ಮಕ್ಕಳಲ್ಲಿ ಮಾನಸಿಕ ದೃಢತೆಯನ್ನು ಬೆಳೆಸಬೇಕು ಆರ್ ಕೆ ಪಾಟೀಲ. ಕುಕನೂರು ಪಟ್ಟಣದ ಟ್ರಿನಿಟಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯಲ್ಲಿ ಶಾಲಾ ವಾರ್ಷಿಕೋತ್ಸವ ಸಮಾರಂಭ ಕಾರ್ಯಕ್ರಮವನ್ನು ಜನವರಿ ಹನ್ನೊಂದು ಶನಿವಾರದಂದು ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದ ಆರ್ ಕೆ ಪಾಟೀಲ್ ಉಪನ್ಯಾಸಕರು ಜ್ಯೋತಿಯನ್ನು ಉದ್ಘಾಟಿಸಿ ಮಾತನಾಡಿ, ಇಂದಿನ ಸಮಾಜದಲ್ಲಿ ಶಾರೀರಿಕ ಆರೋಗ್ಯದಂತೆ ಮಾನಸಿಕ ಆರೋಗ್ಯವೂ ಬಹಳ ಮುಖ್ಯ. ವಿದ್ಯಾರ್ಥಿಗಳು ಮೊಬೈಲ್ ಹಿಡಿಯುವುದನ್ನು ಬಿಟ್ಟು ಪುಸ್ತಕ ಓದುವ ಹವ್ಯಾಸ ಬೆಳೆಸಿಕೊಳ್ಳಬೇಕು. ಪಾಲಕರು ತಮ್ಮ ಮಕ್ಕಳಿಗೆ ಉತ್ತಮವಾದ ಹವ್ಯಾಸಗಳನ್ನು ಬೆಳೆಸುವ ಮೂಲಕ ಮಕ್ಕಳಲ್ಲಿ ಮಾನಸಿಕ ದೃಢತೆಯನ್ನು ಬೆಳೆಸಬೇಕು ಎಂದು ಹೇಳಿದರು. ನಿವೃತ್ತ ಸಹಾಯಕ ನಿರ್ದೇಶಕರು ಅಕ್ಷರ ದಾಸೋಹ ಅಶೋಕ ಪತ್ತಾರ ಮಾತನಾಡಿ, ಸಾಂಸ್ಕೃತಿಕ ಹಾಗೂ ಕ್ರೀಡಾ ಚಟುವಟಿಕೆ ಮೂಲಕ ಪ್ರತಿಭೆಗಳನ್ನು ಗುರುತಿಸಲು ಶಾಲಾ ವಾರ್ಷಿಕೋತ್ಸವ ಉತ್ತಮ ವೇದಿಕೆ ಎಂದು ಅಭಿಪ್ರಾಯಪಟ್ಟರು. ಮಕ್ಕಳ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಅವರ ಸರ್ವತೋಮುಖ ಅಭಿವೃದ್ಧಿಗೆ ಪೂರಕವಾದ ವಾತಾವರಣ ಸೃಷ್ಟಿಸುವ ನಿಟ್ಟಿನಲ್ಲಿ ಶಿಕ್ಷಕ ವೃಂದ ಹಾಗೂ ಪೋಷಕ ವರ್ಗ ಶ್ರಮಿಸಬೇಕು ಎಂದು ಹೇಳಿದರು. ಇಸಿಬೊ ಯಲಬುರ್ಗಾ ಶರಣಪ್ಪ ರಾವಣಕಿ ಮಾತನಾಡಿ, ವಿದ್ಯಾರ್ಥಿಗಳು ತಮ್ಮ ಕಲಿಕೆಯ ಆಸಕ್ತಿಯನ್ನು ಕೇವಲ ಪಠ್ಯಪುಸ್ತಕ ವಿಷಯಗಳಿಗೆ ಸೀಮಿತಗೊಳಿಸದೆ ಪಠ್ಯೇತರ ಚಟುವಟಿಕೆಗಳಲ್ಲಿ ಆಸಕ್ತಿ ಬೆಳೆಸಿಕೊಂಡು ಮುಂದಕ್ಕೆ ತಮ್ಮ ಆಸಕ್ತಿಯ ಕ್ಷೇತ್ರದಲ್ಲಿ ಮುಂದುವರೆಯಬೇಕು ಎಂದು ಸಲಹೆ ನೀಡಿದರು. ಟ್ರಿನಿಟಿ ಶಾಲೆಯ ಕಾರ್ಯದರ್ಶಿ ಜಾನ್ ಫಿಲಿಪ್ಸ್ ಮಾತನಾಡಿ, ಪ್ರತಿಯೊಬ್ಬ ವಿದ್ಯಾರ್ಥಿ ಜೀವನದಲ್ಲಿ ಶುದ್ಧನಡತೆ, ಸತ್ಯಗುಣಗಳ ಹೊಂದಿಕೊಂಡಾಗ ಉತ್ತಮ ಪ್ರಜೆಗಳಾಗಲು ಸಾಧ್ಯ ಎಂದು ವಿದ್ಯಾರ್ಥಿಗಳಿಗೆ ಕಿವಿ ಮಾತನ್ನು ಹೇಳಿದರು. ನಂತರ ಶಾಲಾ ವಾರ್ಷಿಕ ವರದಿಯನ್ನು ಟ್ರಿನಿಟಿ ಶಾಲೆಯ ಮುಖ್ಯೋಪಾಧ್ಯಾಯ ಗಣೇಶ ಕೆ ಕಮ್ಮಾರ್ ನೆರವೇರಿಸಿದರು. ಉತ್ತಮ ಸಾಧನೆಗೈದ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ಪತ್ರಗಳನ್ನು ಮತ್ತು ಮೆಡಲ್ಗಳನ್ನು ಅತಿಥಿಗಳು ಮತ್ತು ಶಾಲಾ ಸಿಬ್ಬಂದಿ ವರ್ಗದವರು ವಿದ್ಯಾರ್ಥಿಗಳಿಗೆ ಕೊಡಮಾಡಿದರು. ನಂತರ ಶಾಲಾ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು. ಈ ಸಂದರ್ಭದಲ್ಲಿ Ruth Bhavani management Trinity school Manjunath Halli ಇಸಿಬೋ ಯಲಬುರ್ಗಾ, ಮಹೇಶ್ ಅಸೂಟಿ ಬಿಆರ್ಪಿ ಯಲಬುರ್ಗಾ, ಪೀರಸಾಬ ದಫೇದಾರ ಸಿಆರ್ಪಿ, ಮಂಜುನಾಥಯ್ಯ ತೆಗ್ಗಿನಮನಿ ಸಿಆರ್ಪಿ, ರಾಧಾ ಸಿದ್ದಪ್ಪ ದೊಡ್ಡಮನಿ ಪಟ್ಟಣ ಪಂಚಾಯತ್ ಸದಸ್ಯರು, ಟ್ರಿನಿಟಿ ಸಂಸ್ಥೆಯ ಆಡಳಿತ ಮಂಡಳಿ, ಶಿಕ್ಷಕ ಶಿಕ್ಷಕಿಯರು ಮತ್ತು ಸಿಬ್ಬಂದಿ ವರ್ಗ, ಕೆಲ ವಿದ್ಯಾರ್ಥಿಗಳು ಮತ್ತು ಪಾಲಕರು ಇತರರು ಇದ್ದರು. ವರದಿ ಚೆನ್ನಯ್ಯ ಹಿರೇಮಠ, ಕುಕನೂರು.
ಕೊಡ್ತಾ ಇದ್ದಾರೆ. ಯಾಕಂದ್ರೆ ಪುಸ್ತಕಗಳು ನಮಗೆ ಜ್ಞಾನ ದೀವಿಗೆ, ನಮ್ಮ ಒಂದು ಜ್ಞಾನ ಪಿಪಾಸವನ್ನ ಹೆಚ್ಚು ಮಾಡ್ತವೆ. ಅಷ್ಟೇ ಅಲ್ಲದೆ ನಮ್ಮ ವ್ಯಕ್ತಿತ್ವ ನಿರ್ಮಾಣವನ್ನು ಮಾಡ್ತವೆ. ಹೀಗಾಗಿ ಬಹಳಷ್ಟು ಜನ ವಿದ್ಯಾರ್ಥಿಗಳಿಗೆ ಹಾಗೂ ಬಹಳಷ್ಟು ಜನರಿಗೆ ಈಗ ಓದುವ ಹವ್ಯಾಸ ತುಂಬಾ ಕಡಿಮೆ ಆಗ್ತಿದೆ.
ಒಂದ್ ಕಡೆ ಕೆ ಶಿವಯ್ಯ ಅಂತ ಹೇಳಿ ನಮ್ಮ ಮೈಸೂರಿನವರು, ಈಗ ಹೆಂಗ ಸರ್ವಜ್ಞನ ತ್ರಿಪದಿಗಳಿದ್ದಾವೆ ಅದೇ ತರ ಅವರು ಕೂಡ ಅದ್ಭುತವಾಗಿ ಚೌಪದಿಗಳನ್ನ ಬರೆದಿದ್ದಾರೆ. ಅವ್ರು ಹೇಳ್ತಾರೆ, ಓದಿನಿಂದಲೇ ವಿಕಾಸ, ಓದಿನಿಂದ.
ಅದು ಆಗಬಾರ್ದು. ಬೇಗ ಮಲಗಬೇಕು, ಬೇಗ ಏಳ್ಬೇಕು. ಎದ್ದ ತಕ್ಷಣನ ನಮ್ಮ ಬೆಳಗಿನ ಕಾರ್ಯಕ್ರಮ ಮುಗಿಸಿ ಧ್ಯಾನ ಅಂತಕ್ಕಂಥದ್ದು ಬಹಳಷ್ಟು ಮುಖ್ಯ. ಹೆಂಗ ರೈತ ಹೊಲವನ್ನ ಸರಿಯಾಗಿ ಹದ ಬೆಳೆಸಿ ಮಾಡಿ ಬೀಜವನ್ನು ಹಾಕಿದಾಗ ಒಳ್ಳೆ ಫಸಲು ಬರ್ತೈತಿ, ಅದಂಗನ ಧ್ಯಾನ ಅಂತಕ್ಕಂಥದ್ದು ಬಹಳಷ್ಟು ಮುಖ್ಯ ಅಂತ. ಈಗ ಮೈ ಕೊಳೆ ಆದಾಗ ನಾವು ಸ್ನಾನ ಮಾಡ್ತೀವಿ, ಆದ್ರ ಮನಸ್ಸಿನಿಗೂ ಕೂಡ ನಾವು ಸ್ವಚ್ಛ ಇದ್ದಾಗ ಮಾತ್ರ ನಾವು ಓದಿರ್ತಕ್ಕಂಥದ್ದು ನಮ್ಮ ಹೃದಯದ ಆಳಕ್ಕ ಹೋಗ್ತೈತಿ ಅಂತಕ್ಕಂಥದ್ದು. ಹಂಗಾದ್ರೆ ಧ್ಯಾನ ಮಾಡ್ಬೇಕಾಗಿತ್ತಂದ್ರೆ ನಾವು ಏನ್ ಕೇಳೋದು ಭಗವಂತನಲ್ಲಿ ಅಂದ್ರ ಐಹಿಕ ಸುಖಗಳನ್ನ ನಾವು ಕೇಳೋದಲ್ಲ. ಆ ಧ್ಯಾನದಾಗ ನಾವ್ ಏನ್ ಮಾಡ್ಬೇಕಾಗೈತಿ ಅಂತಂದ್ರ ನಮ್ಗ ಒಳ್ಳೆಯ ಆತ್ಮಸ್ಥೈರ್ಯವನ್ನ ಕೊಡು ಅಂತ ಕೇಳ್ಬೇಕು. ಆಮ್ಯಾಗ ನಮ್ಮಲ್ಲಿ ಜ್ಞಾ ಜ್ಞಾಪಕ ಶಕ್ತಿಯನ್ನು ಕೊಡುವಂತಕ್ಕಂಥದ್ದನ್ನ ನಾವು ಕೇಳ್ಬೇಕಾಗೈತಿ. ಆಮೇಲೆ ಅಷ್ಟೇ ಅಲ್ಲದನ ನಾವು ಬೇರೆಯವರ ಜೊತೆಗೆ ಒಳ್ಳೆ ಬಾಂಧವ್ಯನ ಇರ್ಬೇಕು ಅನ್ನುವಂಥದ್ದನ್ನ ನಾವು ಕೇಳಬೇಕು ಅನ್ನುವಂಥದ್ದು ಮೊಟ್ಟ ಮೊದಲೇದು. ಇಷ್ಟೆಲ್ಲ ಆದ ನಂತರ ನಾವು ಓದುವಂಥದ್ದು ಈಗಾಗಲೇ ಪುಸ್ತಕದ ಬಗ್ಗೆ ಹೇಳಿದರು. ಪುಸ್ತಕ ಅಭ್ಯಾಸ ಅಂತ ತಿಳ್ಕೊಂಡಂದ್ರೆ ನಮ್ಮ ಹಿಂದೂ ಸಾಂಸ್ಕೃತಿಕ.
ಬಿಡ್ತೀನಿ. ಈ ವರ್ಷ ನೋಡಿದ್ರ ನನಗೇನು ಮಾತಾಡಕ್ ತಿಳಿಲ್ಲ. ಮೇಲಾಗಿ ನನ್ನ ಗುರುಗಳು ಮಾತಾಡಿದ್ರೆ ನನಗೆ ನಾಲಿಗೆನೂ ತೋರದಂತ ಕುಂತೈತಿ. ಆದ್ರೆ ಏನೈತಿ, ಶಿಕ್ಷಕ ಆದವ ಹೇಗಿರ್ಬೇಕಂತಕ್ಕಂಥ ಒಂದ ವಚನದ ಮುಖಾಂತರ ಹೇಳಿ ಮುಗಿಸ್ತೀನಿ. ಹಿರಿಯಲ್ ಬಲ್ಲೊಡೆ ಮಂತ್ರಿಯಾಗು ಪ್ರಭುವ, ಗಾರೆಂದುಡಂ ಕೋಪವಂ ಸರಿಸಟ್ ವರ್ಗಗಳಂ ಗೆಲ್ಲೊಡೆ ಆತ್ಮಸುತ ನೀನಪ್ಪಿ. ಒಬ್ಬ ಶಿಕ್ಷಕ ಆದವ ಅರಿಷಟ್ ವರ್ಗಗಳ ಮದ ಮೋಹ ಲೋಭ ಮತ್ಸರಗಳನ್ನು ಕಳೆದು ತನ್ನ ಇರ್ತಕ್ಕಂಥ ಜ್ಞಾನವನ್ನು ಮಕ್ಕಳಿಗೆ ದಾರಿ ಎರೆಯೋದ್ರಿಂದ ಮುಟ್ಟನ. ಅದಕ್ಕ ನಿನ್ನೊಬ್ಬ ಆದರ್ಶ ಶಿಕ್ಷಕ ಯಾಗಿರ್ಬೇಕಪ್ಪ ಅಂದ್ರ, ಹೆತ್ತ ತಾಯಿಯಿಂದ ಬಂದಂತ ಮೆತ್ತಗಿನ ಮಾಂಸ ಮುದ್ದೆಯನ್ನು ಮಂತ್ರಮಯ ಪಿಂಡವನ್ನಾಗಿ ಮಾಡುವನೇ ಆದರ್ಶ ಶಿಕ್ಷಕ. ಅಂತ ಶಿಕ್ಷಕರು ಈ ಶಾಲೆಯಲ್ಲಿದ್ದಾರೆ. ಮಕ್ಕಳ ಭವಿಷ್ಯ ಉತ್ತರೋತ್ತರವಾಗಿ ಬೆಳೆದು ಕರ್ನಾಟಕದ ಮಣಿ ಮುಕುಟದಲ್ಲಿ ಮಿಂಚಲಿ ಅಂತಂದು ಹೇಳಿ ಒಂದೆರಡು ಮಾತುಗಳನ್ನು ಮುಗಿಸುತ್ತೇನೆ.
ಶುದ್ಧವೂ ಸತ್ಯವೂ ಆಗಿರುವಂತ ನಡತೆಯನ್ನು ಅವರಿಗೆ ಕಲಿಸುವಂತ ಬಾಧ್ಯತೆ ಹಿರಿಯರಿಗೆ, ಶಿಕ್ಷಕರಿಗೆ ಹಾಗೂ ನಮ್ಮೆಲ್ಲರಿಗೂ ಇದೆ. ಇದರಲ್ಲಿ ಕರ್ತನು ದೇವರ ಸಹಾಯದಿಂದ ನಾವೆಲ್ಲರೂ ಸಫಲರಾಗ್ತೇವೆ, ನಮ್ಮ ಮಕ್ಕಳು ಯಶಸ್ವಿ ಹೊಂದುತ್ತಾರೆ ಅಂತ ಬಯಸುತ್ತಾ ಈ ಎರಡು ಮಾತುಗಳನ್ನು ಮುಗಿಸುತ್ತೇನೆ.
ಅರವತ್ತೆರಡು ಪಾಯಿಂಟ್ ಐದು ಆರು ಶೇಕಡ ಆಗಿದೆ. ಶ್ರೀಶೈಲ್ ಹಿರೇಮಠ್ ಮುನ್ನೂರ ಎಂಬತ್ತೈದು ಅಂಕ ಪಡೆದು ಅರವತ್ತೊಂದು ಪಾಯಿಂಟ್ ಆರು ಪರ್ಸೆಂಟೇಜ್ ಆಗಿದೆ. ಪ್ರವೀಣ್ ಹಿರೇಮಠ್ ಮುನ್ನೂರ ನಲವತ್ತೆಂಟು ಅಂಕ ಪಡೆದು ಶೇಕಡ ಐವತ್ತೈದು ಪಾಯಿಂಟ್ ಆರು ಎಂಟು ಆಗಿದೆ. ಹಾಗೆ ವೀರೇಶ್ ಮಳ್ಳಳ್ಳಿ ಮುನ್ನೂರ ಎಪ್ಪತ್ತೊಂದು ಅಂಕ ಪಡೆದು ಐವತ್ನಾಲ್ಕು ಪಾಯಿಂಟ್ ಐದು ಆರು ಪರ್ಸೆಂಟೇಜ್ ಆಗಿದೆ. ಹಾಗೆ ವೀರೇಶ್ ಕುಸುಬಿ ಮುನ್ನೂರ ಹದಿನೆಂಟು ಅಂಕ ಪಡೆದು ಶೇಕಡ ಐವತ್ತು ಪಾಯಿಂಟ್ ಎಂಟು ಎಂಟು ಆಗಿದೆ. ಮಣಿಕಂಠ ದಿವಟರ್ ಮುನ್ನೂರ ಐವತ್ತೇಳು ಅಂಕ ಪಡೆದು ಐವತ್ತೇಳು.